E five ನ್ಯೂಸ್ಗೆ ಸ್ವಾಗತ. ಮತಕಳ್ಳತನದ ಕುರಿತು ರಾಹುಲ್ ಗಾಂಧಿ ಆರೋಪ ಹಿನ್ನೆಲೆ ಕೋಲಾರದಲ್ಲಿ ಮಾಜಿ ಸಂಸದ ಮುನಿಸ್ವಾಮಿ ತಿರುಗೇಟನ್ನು ಕೊಟ್ಟಿದ್ದಾರೆ.
ಇವತ್ತು ಈ ದೇಶದಲ್ಲಿ ಮತಗಳ್ಳತನ ಮಾಡಿ ಯಾರಾದರೂ ಕೋರ್ಟಿಂದ ಚೀಮಾರಿ ಹಾಕ್ಕೊಂಡು ಅವರ ಪ್ರಧಾನಮಂತ್ರಿ ಹುದ್ದೆ ಕಳ್ಕೊಂಡಿದ್ರೆ ಅದು ಮೊದಲನೇದಾಗಿ ಅವರ ಅಜ್ಜಿ ಇಂದಿರಾ ಗಾಂಧಿ. ಅದೇ ರೀತಿಯಲ್ಲಿ ಅವರ ಪರಮೇಶ್ವರರೇ ಹೇಳಿದ್ದಾರೆ, ಅವರ ಗೃಹ ಸಚಿವರು, ಈ ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಮತಗಳ್ಳತನ ಯಾವ ರೀತಿ ನಾವು ಮಾಡ್ತಾ ಇದ್ರಿ ಕಾಂಗ್ರೆಸ್ ಅವರು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ಕೊಂಡು ಮೊದಲಿಂದನೂ ಅದು ಅವರ ಬ್ಲಡ್ಡಲ್ಲಿ ಬಂದ್ಬಿಟ್ಟಿದೆ ಅದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿಗೆ ಲೋಕಜ್ಞಾನ ಇಲ್ಲ. ಅವ್ರಿಗೆ ಲೋಕಜ್ಞಾನ ಇದ್ದಿದ್ರೆ ಇದ್ರ ವಿಷಯವಾಗಿ ಮಹದೇವಪುರದಲ್ಲಿ ಹಿಂಗಾಗಿದೆ ಹಂಗಾಗಿದೆ ಎಂಬತ್ತೋಟಿದೆ ಅಂತ ಬಂದು ಅಲ್ಲಿ ಟುಸ್ಪಟಾಕಿ ಹಾಕ್ಬಿಟ್ಟು ಅಲ್ಲಿ ಹೋಗ್ತಾ ಇರಲಿಲ್ಲ. ಹಂಗಾಗಿ ರಾಹುಲ್ ಗಾಂಧಿ ಅವರು ಇನ್ನೂ ನೂರು ಹೋರಾಟ ಮಾಡಿದ್ರು ಅದಕ್ಕೆ ಅವಡೆ ಕಾಸನ್ನ ಕಿಮ್ಮತ್ತಿಲ್ಲ. ನಮ್ಮಲ್ಲಿ ಏನು ವೋಟಿಂಗ್ ನಡೆದಿದೆ, ಆ ವೋಟಿಂಗ್ ನಡೆಯುವಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಸರ್ಕಾರ ಯಾರ್ದಿತ್ತು, ಅವತ್ತು ಚುನಾವಣೆ ಅಧಿಕಾರಿಗಳು ಯಾರಿದ್ರು, ಅವ್ರನ್ನ ವೋಟ್ ಲಿಸ್ಟನ್ನ ಇದು ಮಾಡಿದಾಗ ಪಬ್ಲಿಸಿಟಿ ಮಾಡಿದಾಗ ಅದಕ್ಕೆ ಅಬ್ಜೆಕ್ಷನ್ ಆಗೋದಕ್ಕೆ ಎಷ್ಟು ದಿನ ಟೈಮ್ ಇತ್ತು? ಆ ಟೈಮಲ್ಲಿ ಇವ್ರು ಏನು ಮಣ್ಣು ತಿಂತಾ ಇದ್ರಾ? ಅವತ್ತು ಸುಮ್ಮನೆ ಇದ್ದು ಚುನಾವಣೆ ಸಂದರ್ಭದಲ್ಲಿ ಶಿವಾಜಿನಗರ ಇನ್ನೊಂದು ಮತ್ತೊಂದು ಕಡೆ ಕೋಲಾರ ಆದಿಯಾಗಿ ಎಲ್ಲ ಕಡೆನೂ ಒಂದು ಕಮ್ಯುನಿಟಿಗೆ ಸೇರಿದಂಥವ್ರು ಶಿವಾಜಿನಗರದಲ್ಲೂ ಓಟ್ ಇರುತ್ತೆ ಅವ್ರದ್ದು, ಟ್ಯಾನಿ ರೋಡಲ್ಲೂ ಓಟ್ ಇರ್ತದೆ, ಕೋಲಾರಲ್ಲೂ ಓಟ್ ಇರ್ತೈತೆ. ಅವ್ರು ಬಂದು ರಾತ್ರಿ ಒಂಬತ್ತು ಗಂಟೆ ಹತ್ತು ಗಂಟೆವರೆಗೂ ಓಟ್ ಹಾಕ್ತಾ ಇರ್ತಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸತ್ತೋಗಿರೋರ ಹೆಸರಲ್ಲೂ ಓಟ್ ಹಾಕ್ತಾರೆ, ಬದುಕಿರೋರ ಹೆಸರಲ್ಲೂ ಓಟ್ ಹಾಕ್ತಾರೆ. ಎಲ್ಲಾ ಸಮಾಜದವರು ಬದುಕಿರೋರ ಹೆಸರಲ್ಲಿ ಸತ್ತಿರೋರ ಹೆಸರಲ್ಲಿ ಓಟ್ ಹಾಕಂಥದ್ದು ಕಲ್ಸ್ಕೊಟ್ಟಿದ್ದೆ ಈ ಕಾಂಗ್ರೆಸ್ ಪಾರ್ಟಿಯವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡಲೇ ಇವತ್ತು ಏನು ರಾಹುಲ್ ಗಾಂಧಿಯವರು ಸುಳ್ಳು ಆರೋಪವನ್ನ ಮಾಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಸದಸ್ಯರಾಗ್ಲಿ ಜನಪ್ರತಿನಿಧಿಗಳಾಗ್ಲಿ, ಅದು ತಪ್ಪು ಅಂತೇಳಿ ಕೂಡಲೇ ಬಹಿರಂಗವಾಗಿ ಅವ್ರ ಕ್ಷಮಾಯಾಚನೆ ಮಾಡಬೇಕು. ಈಗಾಗಲೇ ಚುನಾವಣಾಧಿಕಾರಿಗಳು ಅವ್ರಿಗೇನು ನೋಟಿಸನ್ನು ಕೊಟ್ಟಿದ್ದಾರೆ, ಚೀಮಾರಿಯನ್ನು ಹಾಕಿದರೆ, ಇದನ್ನಾದ್ರೂ ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ಅವರು ಏನು ಹೋರಾಟ ಮಾಡ್ತಾರೆ, ಯಾವ ಹೋರಾಟಕ್ಕೆ ಬರ್ತಾರೆ, ಅದನ್ನು ಅಂಕಿಅಂಶಗಳನ್ನು ತಿಳ್ಕೊಂಡು ಆಗು ಹೋಗುಗಳನ್ನು ತಿಳ್ಕೊಂಡು ಅದಾದಮೇಲೆ ಹೋರಾಟಕ್ಕೆ ಬಂದರೆ ಏನೋ ಸ್ವಲ್ಪ ಮರ್ಯಾದೆ ಸಿಕ್ಕುತ್ತೆ. ಇಲ್ಲಾಂದರೆ ರಾಹುಲ್ ಗಾಂಧಿ ಅವರಿಗೆ ಯಾವುದೇ ರೀತಿಯಾದಂಥ ಮರ್ಯಾದೆ ಸಿಕ್ಕಲ್ಲ. ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾವೇನು ಪ್ರಜಾಪ್ರಭುತ್ವದಲ್ಲಿ ನಾವು ಎಷ್ಟೋ ಕಡೆ ಯು ಪಿ ಎಲ್ ಗೆಲ್ತೀರಿ ಅಂತ ಎಲ್ಲ ಸೀಟು ನಮ್ಮದೇ ಬರುತ್ತೆ ಅಂತ ಹೇಳ್ಕೊಂಡಿದ್ರಿ, ಅಯೋಧ್ಯೆಯಲ್ಲಿ ನಮ್ಮದೇ ಎಂ ಪಿ ಗೆಲ್ತೀರಿ ಅಂತ ಹೇಳ್ಕೊಂಡಿದ್ರಿ, ಸೋತಾಗ ಜನತಾ ಜನಾರ್ದನ ಕೊಟ್ಟಿರ್ತಕ್ಕಂಥ ಆದೇಶಕ್ಕೆ ನಾವು ತಲೆಬಾಗಿದ್ದೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಮೂರ್ನಾಲ್ಕು ಚುನಾವಣೆಯಲ್ಲೂ ಸೋತು ಸುಣ್ಣು ಆಗ್ತಾ ಇರ್ತಕ್ಕಂಥದ್ದು, ಎಲ್ಲ ರಾಜ್ಯಗಳಲ್ಲೂ ಸೊನ್ನೆ ತುಸ್ತಾ ಇರ್ತಕ್ಕಂಥದ್ದು ನೋಡಿ ಅವ್ರು ಹತಾಶರಾಗಿ ಇವತ್ತು ಸುಮ್ಮನೆ ಕಳ್ಳೋಟುಗಳು ಅಂತ ಹೇಳ್ಬಿಟ್ಟು ಹೇಳಿ ಏನು ಆರೋಪ ಮಾಡ್ತಾ ಇದ್ದಾರೆ, ಇದು ಸತ್ಯಕ್ಕೆ ದೂರವಾದದ್ದು.